ನಂದು ಆಧಾರ್ ಕಾರ್ಡ್ ನನ್ನ ವಾಲೆಟ್ ಅಲ್ಲಿ ಇರುತ್ತೆ ನೋಡು. ವೋಟರ್ ಕಾರ್ಡ್ ಎತ್ಕೊಬಾ, ಇಲ್ಲ ಅಂದ್ರೆ ಸಿಗ್ಲಿಲ್ಲ. ನಂಬರ್ ನಂಬರ್ ಹೇಳಿದ್ರೆ ಅದೇ ಪ್ರಾಬ್ಲಮ್ ಆಗಿದೆ. Madam, voter
ಅದೇ ಅವ್ರು ಹೇಳಿದ್ರು, ಇಲ್ಲಿ ಇಲ್ಲೇ
ಏನಂತ ಏನು ಬೇಡ ಸರ್.
ಇಲ್ಲ ಒಂದ್ ಸಿಕ್ತಷ್ಟೇ.
ಯಾರ್ದಾದ್ರು ಇದೆಯಾ?
ಅಣ್ಣ, ಅಟ್ಲೆ ಪಾಂಪ್ಲೆಟ್ ಏನು ಅಣ್ಣ, ಈ ಕಡೆ ನೋಡಿ. ಅಣ್ಣ, ಅಲ್ಲಿ ಪಾಂಪ್ಲೆಟ್ ತಗೋ ಅಣ್ಣ.
ಅಣ್ಣ, ಸ್ವಲ್ಪ ಹಂಗೆ ಜಾಗ ಬಿಡು.
ಕ್ಷೇತ್ರ ಇವತ್ತು ಚುನಾವಣೆ ನಡೀತಾ ಇದೆ. ಬಹುಶಃ ಬಹಳ ಬಿರುಸಿನಿಂದ ಪದವೀಧರರು ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ನನಗೆ ಒಳಗಡೆ ಬೆಳಗ್ಗೆಯಿಂದ ಬೂತಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ. ಅಂದರೆ ಪದವೀಧರರು ಬಹಳಷ್ಟು ಆಸಕ್ತಿಯಿಂದ ಈ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡ್ತಾ ಇದ್ದಾರೆ. ನಾನು ನಮ್ಮ ಪಾರ್ಟಿಯ ಪರವಾಗಿ ನಮ್ಮ ಪಕ್ಷದ ಅಧ್ಯಕ್ಷ ಇರ್ಬೋದು, ಪದಾಧಿಕಾರಿ ಇರ್ಬೋದು, ಚುನಾಯಿತ ಸದಸ್ಯರು, ಪುರಸಭಾ ಸದಸ್ಯ ಇರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯ ಇರ್ಬೋದು, ಎಲ್ಲ ಹಿರಿಯ ಬಿಜೆಪಿ ಕಾರ್ಯಕರ್ತರು ಆದೇಗೌಡ ದೇವೇಗೌಡ ಪರವಾಗಿ ಮತಯಾಚನೆಗೆ ಈ ಒಂದು ಮತಯಾಚನೆ ಮತ್ತು ಸ್ಲಿಪ್ಪನ್ನು ಕೊಡುವ, ಗುರುತಿಸಿಕೊಡುವ ಕಾರ್ಯಕ್ರಮದಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ವಿಧಾನಸಭಾ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಕೇಂದ್ರ ಸಚಿವರು, ನಮ್ಮ ನಾಯಕರು ಆದಂತ ಎ ನಾರಾಯಣ ಸ್ವಾಮಿಯವರ ಸಮ್ಮುಖದಲ್ಲಿ ಇವತ್ತೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರು ಪಾಲ್ಗೊಂಡು ಬಹಳ ಯಶಸ್ವಿಯಾಗಿ ಬೆಳಗ್ಗೆ 8 ಗಂಟೆಯಿಂದ ಬಿರುಸಿನ ಮತದಾನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಪದವೀಧರರು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಯಾದಂಥ ಆದೇವೇಗೌಡರಿಗೆ ಕ್ರಮ ಸಂಖ್ಯೆ 1 ಅವರಿಗೆ ಮೊದಲನೇ ಪ್ರಶಸ್ತಿ ನೀಡುವ ಮುಖೇನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಜಯಶೀಲರಾಗುವಂತ ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮ, ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ JDSನ ಎಲ್ಲ ಪ್ರಮುಖ ಮುಖಂಡರು, ಕಾರ್ಯಕರ್ತರಿಗೂ ನಾನು ಆನೇಕಲ್ ಮಂಡಲದ ಅಧ್ಯಕ್ಷನಾಗಿ ಹೃತ್ಪೂರ್ವಕವಾಗಿ, ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ಅಭಿನಂದನೆಗಳು ಸಹ ಸಲ್ಲಿಸ್ತೇನೆ.
ಇದುವರೆಗೂ ಕಾಂಗ್ರೆಸ್ ಗೆದ್ದಿಲ್ಲ, ಇಲ್ಲಿ ಗೆಲ್ಲೋದು ಇಲ್ಲ. ವಿಧಾನ ಪರಿಷತ್ ಎಲ್ಲ ಬುದ್ಧಿವಂತರು ಹಾಕೋ ಓಟಿದ್ದು, ಡಿಗ್ರಿ ಹೋಲ್ಡ್ರು ಎಲ್ಲ ಬುದ್ಧಿವಂತರು ಹಾಕೋದು. ಈಗ ರಾಮಚಂದ್ರೇಗೌಡರು 4-5 ಸಾರಿ ಇದ್ರು, ಹರಿಹರ್ ಇದ್ರು, ಈಗ ಆದೇವೇಗೌಡರು ಒಂದ್ ಸಾರಿ, ಇದು ಎರಡನೇ ಸಾರಿ ಹ್ಯಾಟ್ರಿಕ್ ಹಾಕ್ತಾರೆ. ನರಹರಿ ಅವರು. ಇದು ವಿಧಾನ ಪರಿಷತ್ ಚುನಾವಣೆ ವಿದ್ಯಾವಂತರ ಚುನಾವಣೆ, ಅವ್ರಿಗೆಲ್ಲ ವಿದ್ಯಾವಂತರು ಗೊತ್ತು ದೇಶದಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕನ್ಬಿಟ್ಟು. ಇವತ್ತು 100ಕ್ಕೆ 100 ಆದೇವೇಗೌಡರು ಗೆಲ್ತಾರೆ.
ಸರ್, ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್, ಈ ಬಾರಿ ಗೆಲ್ಲಲ್ಲ, ಯಾವುದೇ ಒಂದು ಕೆಲಸ ಕೂಡ ಮಾಡಿಲ್ಲ ಅವರು, ಮತಯಾಚನೆ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ.
ಅಲ್ಲ ರೀ, ಕೆಲಸ ಮಾಡಲ್ಲ ಅಂತ ಸರ್ಕಾರ ಇರೋದು ಕಾಂಗ್ರೆಸ್. 1 ರೂಪಾಯಿ ಕೊಟ್ಟಿಲ್ಲ, ಎಲ್ರಿ ಮಾಡೋದು? ಯಾವ್ದನ್ನ ಶಂಕುಸ್ಥಾಪನೆ ಮಾಡೋರು ಯಾವ್ದನ್ನ 100 ರೂಪಾಯಿ ಕೊಟ್ಟಿದ್ದಾರೆ ಅಂದ್ರೆ ಸಿದ್ದರಾಮಯ್ಯನ ಹೇಳ್ರಿ. ಒಂದ್ ವರ್ಷದಲ್ಲಿ ಯಾರಿಗಾನ ಒಬ್ಬ MLC ಕಾಸು ಕೊಟ್ಟವನ, MP ಕೊಟ್ಟವ್ರ, MLA ಕೊಟ್ಟವ್ರ? ಇನ್ನು ನಿಜ ಅವ್ರು ಹೇಳ್ತಾ ಇರೋದು, ಯಾರು ಕೆಲಸ ಮಾಡಿಲ್ಲ, ನಿನ್ ಕಾಸು ಕೊಟ್ರೆ ತಾನೆ. ನಮ್ಮ ರೈತರಿಗೆ 800 ಕೋಟಿ ಕೊಡ್ಬೇಕು, 8 ತಿಂಗಳಿಂದ ಕೊಟ್ಟಿಲ್ಲ 5 ರೂಪಾಯಿದು. ಏನ್ ಕೊಟ್ಟಿದ್ದೆ, ಏನ್ ಮಾಡಿದ್ದೆ ನೀನು? ನಿಜ ಅವರೇ ಹೇಳ್ತಾ ಇದ್ದಾರೆ ಅವ್ರ ಬಾಯಲ್ಲಿ, ನಿಜ ಅವ್ರು ಹೇಳ್ತಾ ಇರೋದು. 1 ರೂಪಾಯಿ ಕೆಲಸ ಆಗಿಲ್ಲ ಅವರೇ ಹೇಳ್ತಾವ್ರಲ್ಲ. ನೀನ್ ಕಾಸು ಕೊಡ್ತಿದ್ದೆ ಹೆಂಗ್ ಮಾಡೋದು?
ಮತದಾರರಿಗೆ ಏನ್ ಹೇಳ್ತೀರಾ?
ಮತದಾರರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬಾ ಜನ ಬರ್ತಾ ಇದ್ದಾರೆ ಎಲ್ಲ. ಇವತ್ತು 1,20,000 ಜನ ಇದ್ದಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಇಲ್ಲಿ 4,850 ಓಟ ಇದ್ದಾರೆ. ಬೆಳಗ್ಗೆಯಿಂದ ಬಹಳ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಖಂಡಿತ ಆನೇಕಲ್ ತಾಲೂಕಲ್ಲಿ ಆದೇವೇಗೌಡರಿಗೆ ಲೀಡ್ ಕೊಡ್ತೀವಿ.
ಸರ್, ನಾಳೆ ಫಲಿತಾಂಶ ಸರ್?
ಫಲಿತಾಂಶ ಆಲ್ರೆಡಿ ಡಿಕ್ಲೇರ್ ಆಗ್ಬಿಟ್ಟೈತಲ್ಲ, ಇನ್ನೇನು ಇನ್ನ ಲೀಡ್ ಎಷ್ಟು ಅಂತ ನಾವು ನೋಡ್ಬೇಕು. ಆಲ್ರೆಡಿ 400 ರೀಚ್ ಆಗ್ಬಿಟ್ಟಿದ್ದೀರಿ, ಲೀಡ್ ಎಷ್ಟು ಅಂದ್ಬಿಟ್ಟು.
ಬೆಂಗಳೂರು ಗ್ರಾಮಾಂತರ ಏನಾಗ್ತದೆ ಸರ್?
ಗ್ರಾಮಾಂತರ ಅದನ್ನೇ ಲೀಡ್ ಕಾಯ್ತಾ ಇದ್ದೀರಿ, 50,000ನ 1 ಲಕ್ಷನ 1.5 ಅನ್ಬಿಟ್ಟು ನಾವು ಲೀಡ್ ಕಾಯ್ತಾ ಇದ್ದೀರಿ. ಗೆದ್ದಿದ್ದಾಗೋಗೈತೆ ಎಲ್ಲ ಪೂರ್ತಿ 25 ಸೀಟುಗಳಿಗೆ. ಈಗ ಆಲ್ರೆಡಿ ಎಲ್ಲ ನಿಮ್ಮ ಮಾಧ್ಯಮದವರೇ ಹೇಳ್ತಾವ್ರಪ್ಪ, ಮೀಡಿಯಾದವರೇ ಹೇಳ್ತಾ ಇದ್ದಾರೆ, ಸರ್ವೆ ರಿಪೋರ್ಟ್ ಹೇಳ್ತಾ ಇದ್ದಾರೆ. ನಾವೇನ್ ಹೇಳೋದು, ಆಲ್ರೆಡಿ ಗೆದ್ದಿದ್ದಾಯ್ತು, ಪ್ರಧಾನಮಂತ್ರಿ ಆಗಿದ್ದು ಆಗೋಯ್ತು.
ಇಡೀ ರಾಜ್ಯದಲ್ಲಿ ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಲ್ಲಿ ಇಡೀ 36 ಕ್ಷೇತ್ರಗಳೇನಿದೆ, ಬೆಂಗಳೂರು ದಕ್ಷಿಣ. ಹಾಗಾಗಿ ಆದೇವೇಗೌಡರು ಹಿಂದೆ ಅಭ್ಯರ್ಥಿಯಾಗಿ ನಿಂತು ಗೆದ್ದಿದ್ರು. ಹಿಂದೆ ಎಲ್ಲ ನರಹರಿಯವರಿದ್ರು, ರಾಮಚಂದ್ರ ಗೌಡ್ರು ಇದ್ರು. ಈ ತರ ಸತತವಾಗಿ ಈ ಕ್ಷೇತ್ರದಲ್ಲಿ ಬಿಜೆಪಿ ಯಾವತ್ತೂ ಸೋಲ್ ಕಂಡಿಲ್ಲ, ಈ ಸಾರಿನೂ ಸೋಲ್ ಕಾಣೋದಿಲ್ಲ. ಯಾಕೆಂದ್ರೆ ಈ ದೇಶದ ಅತ್ಯುನ್ನತ ನಾಯಕರಾದಂಥ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎಲ್ಲ ನಮ್ಮ ರಾಜ್ಯದ ನಾಯಕರಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹುಟ್ಟು ಬೆಳೆದಂತ ಎ ನಾರಾಯಣಸ್ವಾಮಿಯವರು ಇಲ್ಲಿನ ಕರ್ನಾಟಕದ ಸಚಿವರಾಗಿ, ಕೇಂದ್ರದ ಸಚಿವರಾಗಿ ಇವತ್ತು ನಾರಾಯಣ ಸ್ವಾಮಿ ಅವರು ಏನು ಕೆಲಸ ಮಾಡಿದ್ದಾರೆ ಆನೇಕಲ್ ತಾಲೂಕಲ್ಲಿ, ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಮುಖಂಡರು ಕಾರ್ಯಕರ್ತರು ಸೇರಿ ಇವತ್ತು ಆರ್ ಎ ದೇವೇಗೌಡರಿಗೆ ಪದವಿ ಕ್ಷೇತ್ರದ ಏನು ಪದವೀಧರರಿದ್ದಾರೆ ಅವರಿಗೆ ಮತವನ್ನ ಯಾಚನೆ ಮಾಡಲು ಒಂದು ಸುಮಾರು 15 ದಿವಸದಿಂದ ಅವರ ಮನೆಗಳಲ್ಲಿ ಸುತ್ತಿ ಮತ್ತೆ ಎಲ್ಲರನ್ನು ಮಾತಾಡ್ಸಿದ್ದೇವೆ. ಆ ಪದವೀಧರರು ಇವತ್ತು ದೇಶ ಮತ್ತೆ ಧರ್ಮವನ್ನ ನೋಡಿ ಖಂಡಿತ ಮೇಲ್ಮನೆಗೆ ವಿಧಾನ ಪರಿಷತ್ಗೆ ಆ ದೇವೇಗೌಡರನ್ನ ಚುನಾವಣೆ ಮುಖಾಂತರ ಅವ್ರನ್ನ ಎಲೆಕ್ಟ್ ಮಾಡ್ತಾರೆ ಒಂದು ಅನ್ನೋ ಒಂದು ಪದವೀಧರರು ಎಲ್ಲರೂ ಸೇರಿ ಅವರಿಗೆ ಮತದಾನವನ್ನ ಮಾಡಿ ಅವರು ಖಂಡಿತ ಜೈಬೇರಿ ಬಾರಿಸ್ತಾರೆ. ಆ ದೇವೇಗೌಡರನ್ನ ಮುಖಾಂತರ ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಪದವೀಧರ ಕ್ಷೇತ್ರದ ಎಲ್ಲ ಸ್ತ್ರೀಯರು ಇರ್ಬೋದು, ಪುರುಷರು ಇರ್ಬೋದು, ಎಲ್ರಿಗೂ ಆ ದೇವೇಗೌಡರಿಗೆ ಕ್ರಮ ಸಂಖ್ಯೆ 1, ಅವ್ರ ಮುಂದೆ 1 ಅಂತ ಗೆರೆಯನ್ನ ಎಳಿತಾರೆ. ಅವರು ಅದ್ರ ಮುಖಾಂತರ ಇವತ್ತು ಗೆಲುವನ್ನ ಸಾಧಿಸುವುದರ ಮುಖಾಂತರ ಆದೇಗೌಡರು ಮತ್ತೊಮ್ಮೆ ವಿಧಾನ ಪರಿಷತ್ತು ಸೇರೋದ್ರಲ್ಲಿ ಏನು ಸಂಶಯ ಇಲ್ಲ, ಖಂಡಿತ ಗೆಲ್ತಾರೆ. ಎಲ್ಲ ಈ ಒಂದು ಪದವೀಧರದ ಕ್ಷೇತ್ರದ ಪುರುಷರು ಮತ್ತು ಮಹಿಳೆಯರಿಗೆ ತುಂಬು ಹೃದಯ ಧನ್ಯವಾದಗಳು. ಅವರೆಲ್ಲರೂ ಆ ದೇವೇಗೌಡರಿಗೆ ಕ್ರಮ ಸಂಖ್ಯೆ 1, ಅದ್ರ ಮುಂದೆ 1 ಅಂತ ಮತವನ್ನ ಚಲಾಯಿಸಬೇಕು ಅಂತ ಅವರೆಲ್ಲ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮತ್ತೆ ಎಲ್ಲ ನನ್ನ ಮುಖಂಡರಿಗೂ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಅವ್ರಿಗೂ ಪದವೀಧರರಿಗೂ ಮತ್ತೆ ಅವರು ಬಂದು ಇವತ್ತು ಕೆಲಸ ಕಾರ್ಯಗಳಿದ್ರು ಸಹ ಬಂದು ಓಟನ್ನ ಹಾಕ್ತಾ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಭಾನುಮಿತ್ರರಿಗೂ ಧನ್ಯವಾದಗಳು ಹೇಳ್ತಾ. ಯಾಕೆಂದ್ರೆ ಈ ಒಂದು ಸುದ್ದಿ ಮಾಧ್ಯಮವನ್ನ ಈ ಸಮಾಜದಲ್ಲಿ ಬಿತ್ತುವ ಮುಖಾಂತರ ಈ ಮಾಧ್ಯಮದ ಮಿತ್ರರದ್ದು ಹೆಚ್ಚಿನ ಒಂದು ಸಹಕಾರ ಇರ್ತದೆ. ಎಲ್ರಿಗೂ ಧನ್ಯವಾದಗಳು.
ಪದವೀಧರರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇವತ್ತು ಬಿರುಸಿನ ಒಂದು ಪ್ರಚಾರ ಕಾರ್ಯ ನಡೀತಾ ಇದೆ. ಮತದಾನ ಸಂದರ್ಭದಲ್ಲಿ ಆ ದೇವೇಗೌಡರು ಭಾರತೀಯ ಜನತಾ ಪಕ್ಷದ ಮತ್ತು ಜನತಾ ದಳದ ಸಂಯುಕ್ತ ಇದರಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಗುರುತು 1ನೇ ನಂಬರ್ಗೆ ಮತ ಚಲಾಯಿಸುವ ಮುಖಾಂತರ ಗೆಲ್ಲಿಸಬೇಕು ಅಂತ ನಾವು ಕಳಕಳಿಯ ಪ್ರಾರ್ಥನೆ. ಇವತ್ತು ರಾಜ್ಯದ ಅಧಿಕಾರದಲ್ಲಿರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅವರು ಇದು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಕೂಡ ಇದನ್ನ ಪ್ರತಿಷ್ಠೆಯಾಗಿ ತಗೊಂಡು ಆ ದೇವೇಗೌಡರನ್ನ ಎರಡನೇ ಬಾರಿಗೆ ಗೆಲ್ಲಿಸುವ ಮುಖಾಂತರ ಮತ್ತೊಮ್ಮೆ ಇವತ್ತು ರಾಜ್ಯದಲ್ಲಿ ನಾವು ಪ್ರಬಲವಾಗಿ ಇದ್ದೀವಿ ಅನ್ನೋದನ್ನ ತೋರಿಸ್ಕೊಡುವ ಮುಖಾಂತರ ಮತ್ತೊಮ್ಮೆ ಆ ದೇವೇಗೌಡರನ್ನು ಗೆಲ್ಲಿಸಬೇಕು ಅಂತ ನಾನು ಮತದಾರರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಏನು ಈ ದಿನ ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಎಲ್ಲರೂ ಸಹ ನಮ್ಮ ಬಿಜೆಪಿ ಅಭ್ಯರ್ಥಿಗಳಾದಂತಹ ನಮ್ಮ ಆ ದೇವೇಗೌಡರಿಗೆ ಬೆಂಬಲವನ್ನು ಹೆಚ್ಚಿನ ರೀತಿಯಲ್ಲಿ ಸೂಚಿಸ್ತಾ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅತ್ಯಧಿಕ ಮತಗಳಿಂದ ಗೆದ್ದು ಬರ್ತಾರೆ ಅಂತ ಆಶಿಸ್ತಾ ಅವರಿಗೆ ಶುಭವಾಗಲಿ ಅಂತ ಕೋರ್ತಾ ಇದ್ದೀನಿ.
ವಿದ್ಯಾವಂತರ ಚುನಾವಣೆ, ಪ್ರತಿಯೊಬ್ಬ ವಿದ್ಯಾವಂತವರನ್ನು ದೇಶದ ಬಗ್ಗೆ ಚಿಂತನೆ ಮಾಡಿ ಇವತ್ತಿನ ದಿವಸ ಓಟ್ ಚಲಾವಣೆ ಮಾಡ್ತಾಯಿದ್ರೆ ಅವರ ವಾಲಂಟಿಯರಾಗಿ ಬಂದು ಆ ದೇವರು ವೋಟ್ ಮಾಡ್ತಾಯಿದ್ದಾರೆ. ಇದು ಸತತವಾಗಿ ಗ್ರಾಜುಯೇಟ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ BJPನೇ ಗೆದ್ಕೊಂಡು ಬರ್ತಾ ಇರೋದು. ಈ ಸಲನೂ BJPನೇ ಗೆದ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮೆಲ್ಲ BJP ಕಾರ್ಯಕರ್ತರು ನಾನು ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಗೌಡರು ತುಂಬ ಅತ್ಯಧಿಕ ಮತಗಳಿಂದ ಗೆದ್ದು ಬರ್ತಾರೆ, ಅವ್ರಿಗೆ ಶುಭವಾಗಲಿ.
ಇವತ್ತು ನಮ್ಮ ಪದವೀಧರರ ಕ್ಷೇತ್ರದ ಒಂದು ಮತದಾನ ನಡೀತಾ ಇದೆ. ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ವಿಶೇಷವಾಗಿ ಪಾಪ ನಮ್ಮ ರಾಮೋಜಿಗೌಡರು ಎರಡು ಸಾರಿನೂ ಕೂಡ ನಿಂತು ಇವತ್ತು ಅವರು ಪರಾಭವಗೊಂಡಿದ್ರು ಕೂಡ ಏನು ಪದವೀಧರರ ಪರವಾಗಿ ಮತ್ತು ನಮ್ಮ ಟೀಚರ್ಸ್ ಪರವಾಗಿ ಅವರು ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇನ್ನೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಗಳು ಏನಂತ ಹೇಳಿದ್ರೆ, ಪದವೀಧರರಿಗೆ ನಿರುದ್ಯೋಗ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಅವರು ಏನು ನಮ್ಮ ಉದ್ಯೋಗ ಮೇಳಗಳನ್ನು ಕೂಡ ಆಯೋಜಿಸಿ ಅವರಿಗೆ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಒಂದು ಅಭ್ಯರ್ಥಿ ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡುವಂಥ ಒಬ್ಬ ಅಭ್ಯರ್ಥಿ ನಮ್ಮ ರಾಮೋಜಿಗೌಡರು. ಇವತ್ತು ಎರಡು ಬಾರಿ ಸೋತು ಮತ್ತು ಇವತ್ತು ಮೂರನೇ ಬಾರಿಗೆ ಸ್ಪರ್ಧೆ ಮಾಡಿದ್ದಾರೆ. ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಅವರು ಈಗಾಗಲೇ ಎಲ್ಲ ಮತದಾರರನ್ನು ಕೂಡ ಭೇಟಿ ಮಾಡಿ ಮನವಿ ಮಾಡ್ಕೊಂಡಿದ್ದಾರೆ. ಮತದಾರರಲ್ಲೂ ಕೂಡ ಎಲ್ಲ ಒಂದು ಕಡೆ ಸಿಂಪತಿ ಇದೆ. ಯಾಕೆ ಅಂತ ಹೇಳಿದ್ರೆ ಎರಡು ಬಾರಿ ಸೋತಿದ್ದಾರಪ್ಪ, ಈ ಸಾರಿ ಒಂದು ಓಟ್ ಹಾಕೋಣ ಅನ್ನುವಂಥ ಒಂದು ಸಿಂಪತಿನೂ ಕೂಡ ಅವ್ರಿಗಿದೆ. ಆದ್ದರಿಂದ ಈ ಬಾರಿ ನಮ್ಮ ರಾಮೋಜಿಗೌಡರು ಹೆಚ್ಚಿನ ಒಂದು ಮತದಿಂದ ನಮ್ಮ ವಿಧಾನ ಪರಿಷತ್ಗೆ ಪದವೀಧರ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಡೌಟ್ ಇಲ್ಲ.
ಸರ್, ಲೋಕಸಭಾ ಚುನಾವಣೆ ಫಲಿತಾಂಶ ಸರ್.
ಲೋಕಸಭಾ ಚುನಾವಣೆ ಫಲಿತಾಂಶ ಇಡೀ ದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ. ಮಾಧ್ಯಮಗಳು ಅವ್ರಿಗೆ ಇಷ್ಟ ಬಂದಾಗೆ ಯಾವತ್ತು ಅವರು ಮಾಧ್ಯಮಗಳು ಕಾಂಗ್ರೆಸ್ ಪರವಾಗಿ ಇಲ್ಲ ಕಾಂಗ್ರೆಸ್ ಪಕ್ಷದ ಒಂದು ನೇತೃತ್ವದ ಇಂಡಿಯಾ ಪರವಾಗಿ ಯಾವತ್ತೂ ಕೂಡ ಮಾತಾಡಿಲ್ಲ. ಚುನಾವಣೆ ಸಂದರ್ಭದಲ್ಲೂ ಮಾತಾಡಿಲ್ಲ, ಅದ್ರ ಮುಂಚೆನೂ ಮಾತಾಡಿಲ್ಲ, ಇವಾಗಲೂ ಮಾತಾಡಲ್ಲ. ಅವ್ರು ಯಾವತ್ತೂ ಕೂಡ NDA ಪರವಾಗಿಯೇ ಮಾತಾಡ್ಕೊಂಡು ಬಂದಿದ್ದಾರೆ. ಮಾಧ್ಯಮಗಳು ಅದನ್ನು ಇವತ್ತು ಈ ಜನರು ಅದನ್ನು ಹುಸಿ ಮಾಡ್ತಾರೆ. ನಾಳೆ ಬರುವಂಥ ಏನು ಫಲಿತಾಂಶ ಬರ್ತಾ ಇದೆ, ಎಣಿಕೆ ಇದೆ, ಅದರಲ್ಲಿ ನಿಜವಾಗ್ಲೂ ಕೂಡ ಈ ಬಾರಿ ಕನಿಷ್ಠ ಪಕ್ಷ 300ರಿಂದ 320 ಸೀಟುಗಳು ಇಂಡಿಯಾ ಒಕ್ಕೂಟ ಜಯಗಳಿಸ್ತದೆ. ನಮ್ಮ ದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರ್ತದೆ.
ಸರ್, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರನೂ ಕೂಡ ಯಾರು ಏನೇ ಹೇಳ್ಕೊಳ್ಳಿ, ನಮ್ಮ DK Suresh ಅವರು ಹೆಚ್ಚಿನ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮೂಲಭೂತ ಸೌಕರ್ಯವನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಜನಸಾಮಾನ್ಯರಲ್ಲಿ ಅವರು ಒಡನಾಡಿಯಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಜನರುಗಳಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸುವಂಥದ್ದಕ್ಕೆ ಮುಂದೆ ನಿಂತು ಸಹಾಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು DK Suresh ಅವರು.
ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಚುನಾವಣೆಯಲ್ಲಿ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ತಾರೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ನಾವು ಆಲ್ರೆಡಿ ಗೆದ್ದಿದ್ದೀರಿ.
ನೋಡ್ರಿ, ಈಗ ಒಂದು ಮಾತು ಹೇಳ್ತೀನಿ ಕೇಳ್ರಿ, ಬಿಜೆಪಿ ಅವರು ಗೆಲ್ತೀವಿ ಅಂತ ಹೇಳಿದ್ರ ಕಾಂಗ್ರೆಸ್ ಅವ್ರು ಗೆಲ್ತೀವಿ ಅಂತ ಹೇಳ್ತಾರಾ? ಅದು ನೀವೇ ಹೇಳ್ರಿ. ಬಿಜೆಪಿ ಅವರು ಗೆಲ್ತೀವಿ ಅಂತಾನೆ ಹೇಳೋದು. ಅದು ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ನಮ್ಮ DK Suresh ಅವರು ಗೆಲ್ತಾರೆ.
ಈ ದಿನ ಬಹಳ ಅಬ್ಬರವಾಗಿ ಪ್ರಚಾರ ಮತ್ತು ಮತದಾನ ನಡೀತಾ ಇದೆ. ಈ ಕ್ಷೇತ್ರಕ್ಕೆ ಸುಮಾರು 36 ವಿಧಾನಸಭಾ ಕ್ಷೇತ್ರಗಳು ಒಳಪಡ್ತವೆ. ದಯಮಾಡಿ ಈ 36 ಕ್ಷೇತ್ರದ ಎಲ್ಲ ಏನು ರಾಮನಗರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತದಾರರು ದಯಮಾಡಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡುವ ಮುಖಾಂತರ ತಮ್ಮ ಹಕ್ಕನ್ನು ಮತದಾನದ ದಿನವನ್ನು ತೋರಿಸ್ಬೇಕು ಅಂತೇಳಿ ಕೇಳ್ಕೊತೀವಿ. ಈ ಪದವಿ ಚುನಾವಣೆ ಅಂತಕ್ಕಂಥದ್ದು ಎಲ್ರಿಗೂ ಕಾಮನ್ ಆಗಿ ಸಿಗುವಂಥ ಮತದಾನವಲ್ಲ. ಯಾಕಂದರೆ ಜನರಲ್ ಎಲೆಕ್ಷನ್ಸ್ ಯಾರು ಬೇಕಾದ್ರೂ ಓಟ್ ಹಾಕ್ಕೋಬೋದು. ಇದೊಂದು ವಿಶೇಷವಾದ ಮತದಾನ. ದಯಮಾಡಿ ಈ ಅವಕಾಶವನ್ನು ಯಾರೂ ಸಹ ಕಳ್ಕೊಳ್ಬಾರ್ದು. ದಯಮಾಡಿ ಎಲ್ಲರೂ ಒಂದು ಸಮಯಕ್ಕೆ ಸರಿಯಾಗಿ ಬಂದು ಮತದಾನ ಮಾಡಬೇಕಂತ ಈ ಮೂಲಕ ಕೇಳ್ಕೊಂತೀವಿ.
ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮೋಜಿಗೌಡರು ಒಳ್ಳೆ ಮತದಾನ ನಡೀತಾ ಇದೆ. ನಮ್ಮ ತಾಲೂಕಾದ್ಯಂತ ಒಳ್ಳೆ ಬೆಂಬಲ ಕೂಡ ಇದೆ. ಮತ್ತೆ ಈ ಸಲ ಅವ್ರು ಗೆಲ್ತಾರೆ. ಇನ್ನೂ ಯಾರು ಮತದಾನ ಮಾಡಿಲ್ವೋ ದಯವಿಟ್ಟು ಬಂದು ರಾಮೋಜಿಗೌಡರಿಗೆ ಮತವನ್ನು ಚಲಾಯಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಕಳೆದ ತಿಂಗಳಾದಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆದಂಥ ಪುಟ್ಟಣ್ಣವರು ಜಯಗಳಿಸಿದ್ದಾರೆ. ಅವರ ಬೆಂಬಲವೂ ಕೂಡ ನಮ್ಮ ರಾಮೋಜಿಗೌಡರಿಗಿದೆ. ಗೆಲುವು ಖಚಿತ. ಎಲ್ಲರೂ ಬಂದು ದಯವಿಟ್ಟು ಮತದಾನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನಾಳೆ ಮಹಾ ಚುನಾವಣೆಯ ಫಲಿತಾಂಶ ಇದೆ. ಆ ಫಲಿತಾಂಶದಲ್ಲಿ ಖಂಡಿತ ನಮ್ಮ ಅಭ್ಯರ್ಥಿ ಆದಂಥ DK Suresh ಅವ್ರು ಗೆಲ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತೆ ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗ್ತಾರೆ. ಕೇಂದ್ರ ಸರ್ಕಾರ ಕೂಡ ಕಾಂಗ್ರೆಸ್ಸೇ ಬರ್ತದೆ. ಈ ಸುಳ್ಳು ಆಡಳಿತ ಬಿಜೆಪಿಯನ್ನ ಜನ ಓಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ನಾವು ಆಲ್ರೆಡಿ ಗೆದ್ಬಿಟ್ಟಿದ್ದೀರಿ, ನಾವು ಲೀಡ್ ಕೌಂಟಿಂಗ್ ಮಾಡ್ಬೇಕಷ್ಟೇ ಅಂತ ಹೇಳ್ತಾ ಇದ್ದಾರೆ.
ನೋಡ್ರಿ, ಬಿಜೆಪಿ ಬಾಯಲ್ಲಿ ಬರೋದಲ್ಲ ಬುರುಡೆ. ಅದಕ್ಕೆ ಸಿಂಪಲ್ ಉದಾಹರಣೆ ಅಂದ್ರೆ, ನೀವು ಈ SFS college ಮತ್ತೆ ಈ ಕ್ರೈಸ್ಟ್ ಯೂನಿವರ್ಸಿಟಿ ಇಲ್ಲೆಲ್ಲ ತಾವು ಮೈಕ್ ಎತ್ಕೊಂಡು ಕ್ಯಾಮ್ರಾ ಎತ್ಕೊಂಡು ಹೋಗ್ಬೇಕು. ಅಲ್ಲಿ ಅಡ್ಮಿಷನ್ ಬರ್ತಾ ಇರೋದೇ RSS ಅವರು, BJP ಅವರು ಜಾಸ್ತಿ. ಇಲ್ಲಿ ನೋಡ್ರಪ್ಪ, ಇಲ್ಲಿ ನಾನು ತಳಮಟ್ಟದ ಕಾರ್ಯಕರ್ತರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವ್ರ ಮಕ್ಕಳೆಲ್ಲ ಕ್ರಿಶ್ಚಿಯನ್ ಸ್ಕೂಲಲ್ಲೇ ಓದ್ತಾರೆ, ಆಯ್ತಾ? ಮುಸ್ಲಿಮ್ಸ್ ಮಕ್ಕಳನ್ನೇ ಮದುವೆ ಆಗ್ತಾರೆ ಅಲ್ಲಿ ಮೇಲ್ಮಟ್ಟದಲ್ಲಿ. ಇಷ್ಟೆಲ್ಲ ಇದ್ಕೊಂಡು ಕಾರ್ಯಕರ್ತರು ಮಾತ್ರ ಛೂ ಬಿಡ್ತಾರೆ. ಹೋಗ್ರಿ ಅಲ್ಲಿ ಚರ್ಚಿಗೆ ಕಲ್ಲು ಹೊಡೀರಿ, ಮಸೀದಿಗೆ ಕಲ್ಲು ಹೊಡೀರಿ ಅಂತ ಹೇಳ್ತಾರೆ. ಯಾರ ಮಕ್ಕಳು ಇವರೆಲ್ಲ? ಪಾಪ ಕಾರ್ಯಕರ್ತರ ಮಕ್ಕಳು. ಇವ್ರ ಮಕ್ಕಳೆಲ್ಲ ಅದೇ ಇನ್ಸ್ಟಿಟ್ಯೂಟಲ್ಲಿ ಓದೋದು, ಅರ್ಥ ಆಯ್ತಲ್ಲ? ಯಾಕೆ ಬೇರೆ ಸ್ಕೂಲಲ್ಲಿ ಓದಿಸ್ಬೇಕಲ್ಲ? ನಾನು ಓದ್ಸೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇವರ ನಡವಳಿಕೆಗೂ ಇವರ ಆಚಾರ ವಿಚಾರಕ್ಕೂ ಅಜಗಜಾಂತರ. ಎಲ್ಲ ಸರ್ವ ಧರ್ಮನೂ ಒಂದೇ ಅನ್ನೋದಾದ್ರೆ ಕ್ರಿಶ್ಚಿಯನ್ ಸ್ಕೂಲಲ್ಲೇ ಓದ್ಲಿ ತಪ್ಪೇನಿಲ್ಲ, ಎಲ್ಲಾದ್ರೂ ಓದಿಸ್ಲಿ ತಪ್ಪಿಲ್ಲ. ಆದ್ರೆ ಇಲ್ಲಿ ಹೇಳೋದು ಕ್ರಿಶ್ಚಿಯನ್ಸ್ನ ಅವರು ಹಿಂಗೆ ಇವ್ರು ಹಂಗೆ ಅಂತ ಹೇಳ್ಕೊಳ್ಳೋದು, ಅದೇ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸೋದು. ಇವ್ರಿಗೆ ಯಾವ ತತ್ವ ಯಾವ ಸಿದ್ಧಾಂತ ಇವ್ರಿಗೆ ಏನಾದ್ರೂ ಇದೆಯಾ? ಅಲ್ಲಿ ಮೇಲೂ ಇಲ್ಲ ಕೆಳಗೂ ಇಲ್ಲ. ನೋಡಿ, ಮೋದಿಜಿ ಅವರು ಮೌನ ವ್ರತ ಮಾಡ್ತಾ ಇದೀವಿ 48 ಅವರು ಅಂತಾರೆ. ರೀ, ಎಲ್ಲ ಸುತ್ತು ನೀವಿದ್ರೇನೆ ನಮ್ಮ ಇಲ್ಲಿ ಸುಮ್ಮನೆ ನಿಂತ್ಕೊಳಕ್ಕಾಗಲ್ಲ, ಡಿಸ್ಟರ್ಬು. ಅದ್ ಹೆಂಗ್ರಿ ಮೌನ ವ್ರತ ಮಾಡಕ್ಕಾಗ್ತದೆ? ಅವರು ನಿಜವಾಗ್ಲೂ ಮೌನ ವ್ರತ ಮಾಡ್ಬೇಕು ಅಂದ್ರೆ ಕ್ಯಾಮ್ರಾಗಳೆಲ್ಲ ತೋರಿಸಿ ಜನಕ್ಕೆಲ್ಲ ತೋರಿಸಿ ಮಾಡೋ ಅಂತ ಅವಶ್ಯಕತೆ ಏನಿದೆ? ಮೌನ ವ್ರತ ಏನಕ್ಕೆ ಮಾಡೋದು? ಆತ್ಮ ಮನುಷ್ಯಾಂತಿಗೋಸ್ಕರ ಮಾಡೋದು. ಅದನ್ನ ಕ್ಯಾಮ್ರಾಗಳು ದಿನ ಫೋಕಸ್ ಮಾಡ್ಕೊಂಡು ಏನು ನೀವು ಮಾಧ್ಯಮದವ್ರು ಕೆಲವರು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಈ ದೇಶದಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ದೆ ಆಯಪ್ಪನ್ನೇ ತೋರ್ಸ್ಕೊಂಡಿರ್ತೀರಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಹೆಂಗ್ ಮೌನ ಮಾಡಿದ್ರು ಹೆಂಗ್ ಮಾಡಿದ್ರು ಇದನ್ನೇ ಮಾಡ್ಕೊಂಬತ್ತೀರಿ. ಇದನ್ನು ಕಟ್ ಮಾಡ್ಬಿಡ್ತಾರೆ ಅನ್ನೋ ಗೊತ್ತಿಲ್ಲ, ಆದ್ರೂ ಪರವಾಗಿಲ್ಲ ಇಲ್ಲಿ ಇರೋರನ್ನ ಕೇಳಿಸ್ಕೊಂತಾರೆ ಅಂತ ನನ್ನ ಆಸೆ. ನೋಡ್ರಿ, ಯಾರೇ ಎಕ್ಸಿಟ್ ಪೋಲ್ ತೋರಿಸ್ತಾ ಇರೋರು ಎಲ್ಲ ಮೋದಿ ಅಂತಮ್ಮಂದ್ರು, ಯಾರು ಓನರ್ಗಳು ಎಲ್ಲ BJP ಅವರು. ಅದಕ್ಕೆ ಇನ್ನು ಅವ್ರನ್ನ ತೋರಿಸ್ದೆ ಇನ್ನೇ ನಮ್ಮನ್ನ ತೋರಿಸ್ತಾರ? ಇಲ್ಲ ಅಂದ್ರೆ ಮೋಸ್ಟ್ಲಿ EVM ಮಿಷಿನ್ಗಳೇನೋ ತಿರುಗಿಸ್ಗಿರಿಸೋಟಾರನ್ನ ಆದ್ರೂ ಸುಳಿ ಗೊತ್ತಿರ್ಬೇಕು, ಅದಕ್ಕೆ ತೋರಿಸ್ತಾ ಇರ್ಬೇಕು. ಆದ್ರೆ ಸತ್ಯಕ್ಕೆ ಸತ್ಯ ಯಾವತ್ತಿದ್ರು ಗೆದ್ದೆ ಗೆಲ್ತದ, ಈಗ ಗೆದ್ದೆ ಗೆಲ್ತೀವಿ. ರಾಹುಲ್ ಗಾಂಧಿ ಅವರ ಒಂದು ಹೋರಾಟ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಶ್ರಮ, ಖಂಡಿತ ಈ ದೇಶದಲ್ಲಿ ಸರ್ಕಾರ ಬರ್ತದೆ ಅಂತ ನಮ್ಮ ಆಸೆ ಇದೆ. ನಾವು ಅದಕ್ಕೆ ಕಾಯ್ತಾ ಇದ್ದೀವಿ. ನಾಳೆ ಫಲಿತಾಂಶ ಕಾಂಗ್ರೆಸ್ ಪರ ಫಲಿತಾಂಶ, ನ್ಯಾಯದ ಪರ ಫಲಿತಾಂಶ, ದುರಾಡಳಿತದ ವಿರುದ್ಧವಾದ ಫಲಿತಾಂಶ, ಮತ್ತೆ ಹಿಟ್ಲರ್ ಪ್ರವೃತ್ತಿಯನ್ನ ತೊಲಗಿಸುವಂತ ಫಲಿತಾಂಶ.
ಗೆದ್ದಿದ್ದೀವಿ.
3ನೇ ತಾರೀಕು ವಿಧಾನ ಪರಿಷತ್ತು ಎಲೆಕ್ಷನ್ ನಡೀತಾ ಇದೆ. ಈ ಎಲೆಕ್ಷನ್ನಲ್ಲಿ ರಾಮೋಜಿಗೌಡ ಅವ್ರಿಗೆ ಅತಿ ಹೆಚ್ಚಿನ ಮತದಿಂದ ಏನು ಪದವೀಧರರು ಮತ ಕೊಡ್ತಾ ಇದ್ದಾರೆ. ಯಾಕೇನು ಪಾಪ ಅವರು 2 ಸಾರಿ ಸೋತಿರೋದ್ರಿಂದ ಅವರು ಮತ್ತೆ ಸೋತುನು ಅವರು ಎಲ್ಲ ಕಷ್ಟ ಸುಖಗಳನ್ನ ಭಾಗಿಯಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಅವರು ವ್ಯಕ್ತಿ. ಅದು ಅಲ್ದಿರ ಆ ವ್ಯಕ್ತಿ ಕಾಂಗ್ರೆಸ್ ಪರವಾಗಿ ನಿಂತಿದ್ದಾರೆ. ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ ನಮ್ಮ ಕರ್ನಾಟಕದಲ್ಲಿ. ಅದೇ ಮುಖಾಂತರ ಏನು ಗ್ಯಾರಂಟಿಗಳು ಇದೆ, ಎಲ್ಲ ಬಗೆಯ 5 ಗ್ಯಾರಂಟಿಗಳು ಆಗಿದೆ. ಇದರಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಮೋಜಿಗೌಡ ಅವರಿಗೆ ಹೆಚ್ಚಿನ ಮತ ನಮ್ಮ ಪದವೀಧರರು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಇಡೀ ಬೆಂಗಳೂರು ಇದರಲ್ಲೂ ಸಹ ನಾವು ಫೋನ್ ಮಾಡಿ ಸಹ ನಾವು ತಿಳಿಸಿದೀವಿ, ಏನು ರಾಮೋಜಿಗೌಡ ಸರ್ಗೆ ಮತನ ಕೊಡಬೇಕು ಅಂತ ಅಂದ್ಬಿಟ್ಟು. ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ನಾವು ಫೋನ್ ಮಾಡಿ ಫೋನ್ ಮುಖಾಂತರನೂ ಮತ 2ನೇ ನಂಬರ್ಗೆ ಮತ ಕೊಡಬೇಕು, ಒಂದು ಪೆನ್ ಮುಖಾಂತರ ಅವ್ರು ಕೊಡೋ ಪೆನ್ ಮುಖಾಂತರ ಒಂದು ಗೆರೆ ಎಳೆಯೋ ಮುಖಾಂತರ ಅಂತ ಅಂದ್ಬಿಟ್ಟು ಅವ್ರ ಫೋಟೋ ಪಕ್ಕದಲ್ಲಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ನಾವು ತಿಳಿಸಿದ್ದೀವಿ. ಏನಿವತ್ತು ನಮ್ಮ ಇಡೀ ಆನೇಕಲ್ ತಾಲೂಕಿನಲ್ಲಿ ಹೆಚ್ಚಿಗೆ ನಮ್ಮ ರಾಮೋಜಿಗೌಡ ಅವರಿಗೆ ಮತ ನಮ್ಮ ಪದವೀಧರರು ಕೊಡ್ತಾರೆ, ಬುದ್ಧಿವಂತರು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ನಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ರಾಮೋಜಿಗೌಡ ಅವರಿಗೆ ಮತ ಎಲ್ಲರೂ ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ, ಎಲ್ಲರಿಗೂ ಮತ ಹಾಕಿದವರು ಎಲ್ಲರಿಗೂ ನಾನೊಂದು ಸುತ್ತ ನಮ್ಮ ಇಲ್ಲಿ ನೆರೆದಿರುವಂಥ ನಮ್ಮ ಆನೇಕಲ್ ತಾಲೂಕು ಲೀಡರ್ಸ್ಗಳು, ಕಾರ್ಯಕರ್ತರು, ಎಲ್ಲ ದೊಡ್ಡ ದೊಡ್ಡ ಮುಖಂಡರು ಎಲ್ಲರೂ ಬಂದು, ನಮ್ಮ ಶಾಸಕರು ಎಲ್ಲರೂ, ಶಾಸಕರಾದ ಶಿವಣ್ಣವರು ಎಲ್ಲರೂ ಇಲ್ಲಿ ನಿಂತು ನಮಗೆ ರಾಮೋಜಿಗೌಡ ಅವರಿಗೆ ಮತ ಹಚ್ಚಿಸ್ತಾ ಇದ್ದಾರೆ. ಇದಕ್ಕೆ ಶ್ರಮ ಪಟ್ಟವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಹಿಂದ್.
ಆನೇಕಲ್ ಪಟ್ಟಣದಲ್ಲಿ ಈಗೇನು ಎಲೆಕ್ಷನ್ ಪೋಲಿಂಗ್ ನಡೀತಾ ಇದೆ. ತುಂಬಾ ಇಲ್ಲಿರುವಂತ ಪದವೀಧರ ಕ್ಷೇತ್ರದ ಎಲ್ಲ ಮತದಾರರು ಉತ್ಸುಕರಾಗಿದ್ದಾರೆ. ಈಗಾಗಲೇ ನಮ್ಮ ರಾಮೋಜಿಗೌಡರು 2 ಬಾರಿ ಸ್ಪರ್ಧೆ ಮಾಡಿದ್ರು. ಆದರೂ ಸಹ ಅವರು ಛಲ ಬಿಡದೆ ಅವರು ಕಂಟಿನ್ಯೂಸ್ ಆಗಿ ಈಗಾಗಲೇ ಸೋತರು ಸಹ ಅವರು ಒಂದು 5 ವರ್ಷದಿಂದ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಅದನ್ನು ಮನಗಂಡ ಎಲ್ಲ ಮತದಾರರು ಈ ಸರಿ ರಾಮೋಜಿ ಗೌಡರ ಪರವಾಗಿ ಮತ ಚಲಾವಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ರಾಮೋಜಿ ಗೌಡರು ಈ ಬಾರಿ ಅತ್ಯಧಿಕ ಮತಗಳಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಪದವೀಧರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ತಿಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳಾದಂಥ ರಾಮೋಜಿಗೌಡರು ಸ್ಪರ್ಧೆ ಮಾಡಿದ್ದಾರೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಬಹಳ ಬಿರುಸಿನಿಂದ ಈ ಒಂದು ಮತದಾನ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖ್ಯಮಂತ್ರಿ ಆದಿಯಿಂದ ಹಿಡಿದು ಉಪಮುಖ್ಯಮಂತ್ರಿಗಳು, ನಮ್ಮ MP Suresh ಅಣ್ಣವರು, MLA ಶಿವಣ್ಣವರು ಮತ್ತು ನಮ್ಮ ಮೂರು ಜಿಲ್ಲೆಗಳ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಇವತ್ತು ಪ್ರತಿಯೊಂದು ಮನೆಗೆ ಹೋಗಿ ಪದವೀಧರರನ್ನು ಪ್ರಥಮ ಪಾಶಸ್ತ ಮತ ಕೊಡಬೇಕು ಅಂತ ಅವ್ರನ್ನೆಲ್ಲರನ್ನು ಕೇಳಿಕೊಂಡು ರಾಮೋಜಿಗೌಡರ ಗೆಲುವಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಅವರ ಗೆಲುವು ಈ ಸತಿ ಶತಸಿದ್ಧ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ನಮ್ಮ ತಾಲೂಕಿನಲ್ಲಿ ಸಹ ಬಹಳ ಉತ್ಸಾಹದಿಂದ ಎಲ್ಲ ಪದವೀಧರರು ಬಂದು ಮತದಾನ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ದೀರಾ. ಮತದಾನ ಮಾಡಿ ಪ್ರಶಸ್ತಿಯಿಂದ ಗೆಲ್ಲಿಸಲು ಸಹಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪದವೀಧರರಿಗೂ ನಾನು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರುಗಳು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಜಿಲ್ಲೆಗಳಲ್ಲಿ ಸುಮಾರು 35 ಕ್ಷೇತ್ರಗಳಲ್ಲಿ ಸ್ಪರ್ಧೆ. ರಾಮೋಜಿಗೌಡರು ಸತತವಾಗಿ ಪಾಪ ಇಬ್ರು ಮೂರನೇ ಸರಿ ಎರಡು ಸರಿ ಸೋತಿದ್ದಾರೆ. ಆದರೂ ಅವ್ರು ಛಲ ಬಿಡದೆ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಇದರಲ್ಲಿ ತುಂಬ ಅವರು ಕಾಳಜಿ ವಹಿಸಿ ಮಾಡಿದ ಕೆಲಸಗಳು ಮಾಡೋಕ್ಕೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅದರಿಂದ ಈ ಸರಿ ರಾಮೋಜಿಗೌಡರು ಕನಿಷ್ಠ ಒಂದು 15,000 ಅಂತಗಳಿಂದ ಗೆಲ್ತಾರೆ ಅಂತ ನಾನು ಒಂದು ಅಭಿಪ್ರಾಯ.
ನಮ್ಮ ವಿಧಾನ ಪರಿಷತ್ ಚುನಾವಣೆ, ಅದಕ್ಕೆ ನಮ್ಮ ತಾಲೂಕಿನಾದ್ಯಂತ ರಾಮೋಜಿಗೌಡರಿಗೆ ಭರಪೂರವಾದಂತ ಆ ಒಂದು ಬೆಂಬಲ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಳಗ್ಗೆಯಿಂದ ಸುಮಾರು ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಸುಮಾರು ಜನಸ್ತೋಮ. ಬಿಜೆಪಿ ಕೋಟಕರು ಕೂಡ ನಾವು ಈ ಸರಿ ರಾಮೋಜಿಗೌಡರಿಗೆ ಹಾಕ್ಬೇಕಂತೇಳಿ ನಮ್ಮ ಹತ್ರ ಬಂದು ಮಾತಾಡಿದ್ದಾರೆ. ನಾವು ಕೂಡ ಅವ್ರಿಗೆ ಸಹಕಾರ ಮಾಡಿದ್ದೀವಿ. ದಯಮಾಡಿ ಸಂಜೆವರೆಗೂ ಮತದಾನ ನಡೀತದೆ. ಇನ್ನು ಕೆಲವರು ಯಾರಾದರೂ ಮೀಡಿಯಾ ನೋಡಿದವರು ಅಥವಾ ಅಭಿಮಾನಿಗಳು ಯಾರಾದರೂ ಇದ್ರೆ ಬಂದು ರಾಮೋಜಿಗೌಡರಿಗೆ ವೋಟ್ ಮಾಡಬೇಕು. ಮತ್ತೆ ನಾಳೆ ಏನು ಮಹಾಚುನಾವಣೆ ಇರೋದ್ರಿಂದ ಫಲಿತಾಂಶ ನಾಳೆ DK Suresh ಅವರು 100ಕ್ಕೆ 100 ಅವರೇ ಗೆಲ್ತಾರೆ. ಅದರಿಂದ ನಾಳೆನೂ ಕೂಡ ಹೆಚ್ಚಿನ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಮ್ಮ ಆನೇಕಲ್ಲಲ್ಲಿ ವಿಜಯೋತ್ಸವ ಮಾಡ್ಬೇಕಂತೇಳಿ ಈ ವಾಹಿನಿಯ ಮೂಲಕ ಕೇಳ್ಕೊಂತೀವಿ.
ತುಂಬಾ ಬಿರ್ಸಾಗಿ ನಡ್ತಾ ಇದೆ. ರಾಮೋಜಿಗೌಡರು ಗೆಲುವು ಖಚಿತ. ಯಾಕಂದ್ರೆ ಕಾರ್ಯಕರ್ತರು ತುಂಬಾ ಹುಮ್ಮಸ್ಸಿನಿಂದ ವೋಟ್ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನ ಶಾಸಕರು ಹಾಗೂ ಎಲ್ಲ ಕಾರ್ಯಕರ್ತರು ಪದವೀಧರರನ್ನ ರಿಕ್ವೆಸ್ಟ್ ಮಾಡಿ ಏನು ನಾವು ಗೆದ್ರೆ ಏನೇನ್ ಮಾಡ್ತೀವಿ ಅಂತ ಘೋಷಣೆ ಮಾಡಿ ಕೊಟ್ಟಿದ್ದಾರೆ. ಈ ಸಾರಿ ಗೆಲುವು ಖಚಿತ ಸರ್.
MLC ಚುನಾವಣೆ ಇವತ್ತು ನಡೀತಾ ಇದೆ. ರಾಮೋಜಿಗೌಡರು ಈ ಬಾರಿ ನಿಶ್ಚಿತವಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಏಕೆಂದರೆ ಈ ಹಿಂದೆ MLC ಆಗಿರ್ತಕ್ಕಂಥ ಅವರು ಯಾವುದೇ ಒಂದು ವಿಧವಾದ ಕೆಲಸ ಕಾರ್ಯಗಳು ಮಾಡಲಿಲ್ಲ ಅನ್ನೋದು ಈಗಾಗಲೇ ಈಗ ಬಂದಿರತಕ್ಕಂಥ ಪದವೀಧರರ ಒಂದು ಏನು ಅವರ ಬಾಯಿಯಲ್ಲೇ ಬರ್ತಾ ಇದೆ. ಹಾಗಾಗಿ ನಾವು ಈ ಬಾರಿ ರಾಮೋಜಿಗೌಡರಿಗೆ ಮತವನ್ನು ನೀಡಿ ಅವರನ್ನು ಗೆಲ್ಲದೇ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ವಿಶ್ವಾಸ ನಮ್ಮಲ್ಲಿ ಎಲ್ಲ ಮೂಡ್ತಾ ಇದೆ. ಈ ಬಾರಿ ರಾಮೋಜಿಗೌಡರು ಗೆದ್ದೇ ಗೆಲ್ತಾರೆ.
ಸ್ಪರ್ಧಿಸಿರೋದು ರಾಮೋಜಿಗೌಡರು ಅತ್ಯುತ್ತಮವಾದ ವ್ಯಕ್ತಿಗಳು, ಸಭ್ಯವಂತರು ಹಾಗೂ ಜನಗಳಿಗೋಸ್ಕರ ಕೆಲಸ ಮಾಡೋರವರು. ಆದರೆ ಸ್ವಲ್ಪ ಕಾರಣಾಂತರಗಳಿಂದ ಅವ್ರಿಗೆ ಸ್ವಲ್ಪ ಹಿನ್ನಡೆ ಆಯಿತು ಲಾಸ್ಟ್ ಎಲೆಕ್ಷನಲ್ಲೆಲ್ಲ. ಈ ಸಾರಿ 100% ನಮ್ಮ ರಾಮೋಜಿ ಗೌಡರು ಗೆಲ್ತಾರೆ. ಜನಗಳು ಉತ್ಸಾಹದಿಂದ ಬಂದು ವಾಲಂಟ್ರಿಯಾಗಿ ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಅವ್ರಿಗೆ ಈ ಸಾರಿ ಖಂಡಿತ ಜಯ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ.
ಪ್ರತಿಯೊಬ್ಬರು ಬಂದು ವೋಟ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು, ಈ ತಾಲೂಕಿನ ಶಾಸಕರ ಸಮೇತ ಪುರಸಭೆ ಅಧ್ಯಕ್ಷರಿರ್ಬೋದು, ತಾಲೂಕು ಪಂಚಾಯತಿಯ ಸದಸ್ಯರುಗಳು, ಮಾಜಿ ಸದಸ್ಯರುಗಳಿರ್ಬೋದು, ಹಾಲಿ ಪಂಚಾಯತಿ ಅಧ್ಯಕ್ಷರುಗಳಿರ್ಬೋದು, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅತಿ ಬಹುಮತದಿಂದ ಹೆಚ್ಚಾಗಿ ಗಳಿಸಬೇಕಂತ ರಾಮೋಜಿಗೌಡರಿಗೆ ಮತ್ತೊಮ್ಮೆ ನಾವು ಕೇಳ್ಕೊತಾ ಇದ್ದೀವಿ. ನಾವು ಗೆಲ್ಲೇ ಗೆಲ್ತೀವಿ. ಸುಮಾರು ಒಂದು 10,000 ರಿಂದ 15,000 ಲೀಡಲ್ಲಿ ಗೆದ್ದೇ ಗೆಲ್ತೀವಿ ಅಂತ.
ದಿನ ಈ ದಿನ ಪದವೀಧರ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಮೊದಲನೇ ಪ್ರಾಶಸ್ತ್ಯ ಮತವನ್ನು ನಮ್ಮ ರಾಮೋಜಿಗೌಡರನ್ನು ಕೊಟ್ಟು ಅಧಿಕವಾದ ಮತವನ್ನು ಕೊಟ್ಟು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಈ ದಿನ ಯಾರೂ ಸಹ ಪದವೀಧರರು ಮರೀದಿರ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಹಾಗೂ ಈ ಸಲ ಕಾಂಗ್ರೆಸ್ ಪಕ್ಷದ ರಾಮೋಜಿಗೌಡರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.
ಇವತ್ತು ಮತದಾನ ಭಾಳ ಹುಮ್ಮಸ್ಸಿಂದ ನಡೀತಾ ಇದೆ. ರಾಮೋಜಿಗೌಡರು ಅತ್ಯಧಿಕ ಮತದಿಂದ ಗೆಲ್ಲುವಂಥ ಒಂದು ಅವಕಾಶ ಇದೆ. ಇಲ್ಲಿ ಎಲ್ಲ ವಿದ್ಯಾವಂತರು ಇವತ್ತು ನೀವು ಗುಂಪು ನೋಡ್ತಾ ಇರ್ಬೋದು. ಬಹುತೇಕ ಎಲ್ಲ ಗ್ರಾಜ್ಯುಯೇಟ್ ಪಡೆದಿರುವಂಥ ಎಲ್ಲರೂ ಕೂಡ ಒಟ್ಟುಗೂಡಿಕೊಂಡು ರಾಮೋಜಿಗೌಡರನ್ನ ಈ ಸಲ ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಹುಮ್ಮಸ್ಸಿಂದ ಬಂದು ಬೆಳಗ್ಗೆಯಿಂದ ಮತದಾನ ಮಾಡ್ತಾ ಇದ್ದಾರೆ. ರಾಮೋಜಿಗೌಡರು ಬಹಳ ಅಧಿಕ ಮತದಿಂದ ಗೆಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.